ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಕೊನೆಗೂ ಕೂಡ ಇಲ್ಲಿ ಜೈದೇವ್ಗೆ ಗೌತಮ್ ಮತ್ತೆ ಭೂಮಿ ಇಬ್ರು ಕೂಡ ಜೊತೆಯಾಗಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿದೆ. ಗೊತ್ತಾಗಿದ್ದೆ ತಡ ನಿಜಕ್ಕೂ ಇಲ್ಲಿ ಜೈದೇವ್ ಕೆಂಡವಾಗಿದ್ದಾರೆ. ಹಾಗಾದ್ರೆ ಕುಡಿದು ವಠಾರಕ್ಕೆ ಬಂದು ದೊಡ್ಡ ರಂಪಾಟ ಮಾಡೇ ಬಿಡ್ತಾರ? ಈ ಕಡೆ ಗೌತಮ್, ಅಲ್ಲಿ ಭೂಮಿ ಏನ್ ಮಾಡಬಹುದು, ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಗೌತಮ್ ಯಾವಾಗ ತನ್ನ ಮಗ ಜೈದೇವ್ ಕಿಡ್ನಾಪ್ ಮಾಡಿದ್ದ ನನ್ನ ಜೊತೆಗೆ ಮಲ್ಲಿಚಿಕೆ ಹಾಗೆ ಅಮ್ಮನ್ಗೆ ಕೂಡ ಬೆದರಿಸಿದ್ರು, ನೀವಿಬ್ರು ಒಂದಾದ್ರೆ ಖಂಡಿತ ಅವ್ರ ಕಥೆಯನ್ನ ಮುಗಿಸ್ತೀನಿ ಅಂತ ಹೇಳಿದ್ರು ಅನ್ನೋ ವಿಷಯವನ್ನ ಹೇಳಿದ್ರು. ಆ ವಿಷಯ ಕೇಳ್ತಿದ್ದಾಗೆ ತನ್ನ ಮಗನ ಕರ್ಕೊಂಡು ಗೌತಮ್ ಜೈದೇವ್ ಮನೆಗೆ ರೆಬಲ್ ಎಂಟ್ರಿ ಕೊಡ್ತಾರೆ. ಖಡಕ್ ಎಂಟ್ರಿ ಕೊಟ್ಟಂತ ಗೌತಮ್ನ ನೋಡದೆ ನಿಜಕ್ಕೂ ಜೈದೇವ್ ಒಂದು ಕ್ಷಣ ತತ್ತರಿಸಿ ಹೋಗ್ಬಿಡ್ತಾರೆ. ಎಲ್ಲರೂ ಕೂಡ ಅಲ್ಲಿ ಬಂದು ಗೌತಮ್ ದಿವಾನ್ರನ್ನ ಮಾತಾಡಿಸ್ತಾರೆ. ಅದರಿಂದ ಜಯದೇವ್ಗೆ ಮತ್ತೆ ಸಿಟ್ಟು ಸಿಟ್ಟು ಬರುತ್ತೆ. Because ಇಷ್ಟು ದಿನ ಮನೆಯಲ್ಲಿ ತಾನೇ ಇದ್ರು, ಯಾರೂ ಅಷ್ಟು ಮಟ್ಟಿಗೆ ತನ್ನ ಜೊತೆ ಮಾತಾಡಿದ್ದಿಲ್ಲ. ಆದ್ರೆ ಈ ಗೌತಮ್ ದಿವಾನ್ಗೆ ಇಷ್ಟೆಲ್ಲ ಮರ್ಯಾದೆನ, ಏನ್ ಮಾಡೋದಪ್ಪ ಅಂತ ಅನ್ಕೊಂಡು ಜಯದೇವ್ ಅನ್ಕೋತಿರ್ತಾರೆ. ಇದ್ರ ನಡುವೆ ಗೌತಮ, ನಿಮಗೇನ್ ಬೇಕು ಅದನ್ನ ಕೊಟ್ಟು ಹೋಗಿದ್ದೇನೆ, ಮತ್ ಯಾಕೆ ನನ್ನ ಹೆಂಡತಿ ಮಕ್ಕಳಿಗೆ ನೀನು ತೊಂದರೆ ಕೊಡ್ತಿರೋದು ಅಂತ ಹೇಳಿದಾಗ, ಹೌದು, ನಿನ್ನ ಮಗ ಇದ್ದದ್ದು ನಿನ್ನ ಹೆಂಡತಿ ಜೊತೆ, ಅವ್ರ ಅಮ್ಮನ ಜೊತೆ ಅಲ್ವಾ, ನಿನ್ ಜೊತೆ ಹೇಗೆ ಅನ್ನೋ ಪ್ರಶ್ನೆಯನ್ನ ಮುಂದಿಡ್ತಾರೆ ಜಯದೇವ್. ಈಗ ನಾವೆಲ್ಲರೂ ಕೂಡ ಜೊತೆಯಾಗಿದ್ದೀವಿ ಅನ್ನೋ ವಿಷಯವನ್ನ ಗೌತಮ್ ತಿಳಿಸದೆ ಎಚ್ಚರಿಕೆ ಕೊಡೋಕೆ ಮುಂದಾಗ್ತಾರ. ನೋಡು, ನಿನ್ನ ಮಗನ ನಾನು ಕರ್ಕೊಂಡ್ ಬಂದು ಅವನಿಗೆ ತೊಂದರೆ ಕೊಟ್ಟಿಲ್ಲ, ಅವನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದೀನಿ. ಅವನ್ನ ಕರ್ಕೊಂಡ್ ಬರೋದಕ್ಕೂ ಕೂಡ ಕಾರಣ ಆ ಮಲ್ಲಿ, ಹಾಗೆ ನಿನ್ನ ಹೆಂಡತಿ, ಜೊತೆಗೆ ನೀನು ಕೂಡ ಅಂತ ಹೇಳ್ತಾರೆ. ಏನ್ ಮಾತಾಡ್ತಿದ್ಯಾ, ನಾನಾ ಅಂತ ಗೌತಮ್ ಕೇಳಿದಕ್ಕೆ, ಹೌದು ನೀನೇನ, ನಿನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು, ನೀನೇನೋ ಆಸ್ತಿ ಬರ್ಕೊಟ್ಟು ಹೋಗ್ಬಿಟ್ಟೆ, ನೀನ್ ಬರ್ಕೊಟ್ಬಿಟ್ರೆ ಆಯ್ತಾ, ನಿನ್ನೆ ಹೆಂಡತಿ ಮಕ್ಳೆಲ್ಲರೂ ಕೂಡ ಸೈನ್ ಹಾಕ್ಬೇಕಲ್ವಾ, ಅದೇ ಕಾರಣಕ್ಕೋಸ್ಕರನೇ ನಾನು ನಿನ್ನ ಹೆಂಡತಿಯನ್ನ ಇಲ್ಲಿ ಕರೆಸ್ಕೊಂಡಿದ್ದು ಸೈನ್ ಹಾಕಿಸ್ಕೊಳ್ಳೋದಕ್ಕೆ. ಜೊತೆಗೆ ಆ ಮಲ್ಲಿನ ಸೈನ್ ಹಾಕು ಅಂತ ಹೇಳಿದ್ರೆ ಡಿವೋರ್ಸ್ ಕೊಡು, ಇಲ್ಲ ಅಂದ್ರೆ ಸೈನೇ ಹಾಕೋದಿಲ್ಲ ಅಂತ ಓವರ್ ಬಿಲ್ಡಪ್ ಮಾಡಿದ್ಲು. ಅದೇ ಕಾರಣಕ್ಕೆ ಅವಳನ್ನು ಕೂಡ ಬುದ್ಧಿ ಕಲಿಸ್ಬೇಕಾಗಿತ್ತು, ಅದರಿಂದ ನಾನು ಅಷ್ಟೆಲ್ಲ ಮಾಡಿದೆ ಹೊರತು ಇನ್ಯಾವ ಉದ್ದೇಶನೂ ಕೂಡ ಇರಲಿಲ್ಲ ನನಗೆ ಅಂತ ಕೂಡ ಹೇಳ್ತಾರೆ. ಜೊತೆಗೆ ನೀನು 600 ಕೋಟಿ ಸಾಲ ಮಾಡಿಬಿಟ್ಟು ನನ್ನ ತಲೆ ಕಟ್ಟು ಹೋದ್ಯಲ್ಲ, ನನಗೆ ಯಾಕಪ್ಪ ತೀರಿಸ್ಬೇಕು ಅನ್ನೋ ಕರ್ಮ ಅಂತ ಕೂಡ ಜಯದೇವ್ ಪ್ರಶ್ನೆ ಮಾಡ್ತಾರೆ. ಇದೆಲ್ಲದಕ್ಕೂ ಒಂದೇ ಉತ್ತರ ಕೊಡೋದು ಗೌತಮ, ನಾನು ಇನ್ನೂ ಕೂಡ ಬರಬಹುದು, ಎಂಟ್ರಿ ಕೊಡಬಹುದು, ಎಂಟ್ರಿ ಕೊಡಲ್ಲ ಅಂತ ಅನ್ಕೋಬೇಡ, ಮನಸ್ಪಟ್ರೆ ಈಗಲೂ ಕೂಡ ಇಡೀ ಆಸ್ತಿಯನ್ನ ನನ್ನ ಕೈವಶ ಮಾಡ್ಕೋತೀನಿ ಅಂತ ಹೇಳಿ ಎಚ್ಚರಿಕೆ ಕಡೆಗಂಟಿಯನ್ನ ಕೊಡ್ತಾರೆ ಗೌತಮ್. ಇನ್ನು ಮುಂದೆ ನನ್ನ ಹೆಂಡತಿ, ಮಕ್ಕಳು, ನನ್ನ ಕುಟುಂಬ, ಮಲ್ಲಿ ಯಾರ ತಂಟೆಗೆ ಬಂದ್ರು ನಿನ್ನನ್ನಂತೂ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ಹೋದ್ರೆ ಇಲ್ಲಿ ಜಯದೇವ್ ಮೀಸೆ ಮಣ್ಣಿಗೆ ಬಿದ್ರು ಮಣ್ಣಾಗಿಲ್ಲ ಅನ್ನೋ ರೀತಿಯಲ್ಲಿ ದಿಯಾ ಮುಂದೆ ಚಂಬ ಕುಚ್ಕೋತಿದ್ದಾರೆ. ಆ ಗೌತಮ ನನಗೆ ಹೆದರ್ಕೊಂಡು ಹೊಟ್ಟೋಗ್ಬಿಟ್ಟ. ಇಲ್ಲ ಅಂದಿದ್ರೆ ಅವನು ನನ್ನ ವಿರುದ್ಧ ನಿಂತು ಇಲ್ಲೇ ಇದ್ದು ಮಾತಾಡಬೇಕಾಗಿತ್ತು. ಅದನ್ನ ಬಿಟ್ಟು ನನಗೆ ತೊಂದರೆ ಕೊಡಬೇಡ ಹಾಗೆ ಹೀಗೆ ಅಂದ್ರೆ, ನಾನು ತೊಂದರೆ ಕೊಟ್ಟರೆ ಅದನ್ನ ಎದುರಿಸೋ ತಾಕತ್ತು ಅವನಿಗೆಲ್ಲ. ಅದೇ ಕಾರಣಕ್ಕೋಸ್ಕರ ಅವನು ಆ ರೀತಿ ಹೇಳಿ ಹೋದ ಅಂತ ಜೈದೇವ್ ಹೇಳ್ತಾರೆ. ಬಟ್ ದಿಯಾ ಓಪನ್ಲಿ ಹೇಳ್ತಾರೆ, ನೀವು ಅನ್ಕೊಂಡಿರೋದು ಸುಳ್ಳು, ಯಾಕೆ ಆ ರೀತಿ ಅನ್ಕೋತಿದ್ರ? ಅವರು ಬೇರೆ ಅರ್ಥದಲ್ಲೇ ನಿಮಗೆ ಎಚ್ಚರಿಕೆ ಕೊಟ್ಟು ಹೋಗಿದ್ದಾರೆ, ಬಟ್ ನೀವು ಅದನ್ನ ತಪ್ಪು ತಿಳ್ಕೊಂಡು ನನಗೆ ಹೆದರ್ಕೊಂಡ ಅಂತಿದ್ದೀರಾ ಅಂತ ಹೇಳಿದ್ರು ಕೂಡ ಜೈದೇವ್ ಅದನ್ನ ಒಪ್ಪೋದಿಲ್ಲ. ಆದ್ರೆ ದಿಯಾಗ್ ಮಾತ್ರ ತುಂಬಾ ಚೆನ್ನಾಗಿ ಗೊತ್ತು, ನಾಟಕ ಮಾಡ್ತಿದ್ದಾನೆ ಜೈದೇವ್, ಮನಸ್ಸಲ್ಲಿ ಭಯ ಶುರುವಾಗಿದೆ ಅಂತ. ಆದ್ರೆ ಇಲ್ಲಿ ಜೈದೇವ್ ಮಾತ್ರ ನನ್ನನ್ನೇ ಬಂದು ಕೆಣಕ್ತೆ ಅಲ್ವಾ, ಕೆಣಕದ ಮೇಲೆ ಇನ್ನೇನೇ ಇದ್ರೂ ಕೂಡ ಮಾರಿ ಹಬ್ಬನೇ ಅನುಭವಿಸ್ತಾನೆ ಇರಬೇಕು, ಕೊಡ್ತಾನೆ ಹೋಗ್ತೀನಿ ಅಂತ ಹೇಳಿ ಜೈದೇವ್ ತಮಗ್ ತಾವೇ ಅನ್ಕೋತಾರ. ಅತ್ತ ಕಡೆ ಮಲ್ಲಿ ತಮ್ಮ ವೆಡ್ಡಿಂಗ್ ಆನಿವರ್ಸರಿ ಅಂತ ಹೇಳಿ ತನ್ನ ಬದುಕಲ್ಲಿ ಆದಂತ ಅನ್ಯಾಯ, ಮೋಸ, ಕಷ್ಟ ಎಲ್ಲವನ್ನ ಕೂಡ ಹೇಳ್ಕೊಂಡಿರ್ತಾಳೆ. ಅದೇ ವಿಷಯವನ್ನ ಕೇಳಿಸ್ಕೊಂಡಂತಹ ಆ ಸುನೀಲ ನಿಜಕ್ಕೂ ಮತ್ತೆ ಜಯದೇವ್ ಹತ್ರ ಬಂದಿದ್ದೆ. ಇಲ್ಲ, ನನಗೆ ಅವ್ರ ಬದುಕಲ್ಲಿ ಆಟ ಆಡೋದಕ್ಕೆ ಇಷ್ಟ ಅಲ್ಲ, ಅವರು ಜೀವನದಲ್ಲಿ ತುಂಬ ಅಂದರೆ ತುಂಬ ನೋವು ತಿಂದಿದ್ದಾರೆ ಅನ್ನೋ ವಿಷಯವನ್ನ ಹೇಳಿದಾಗ, ಸುಮ್ಮನೆ ನಾನು ಹೇಳಿದ ಕೆಲಸನ ಮಾಡೋದು ಬಿಟ್ಟು ಇದರಲ್ಲಿ ಯಾಕೆ ಬೇಕು ನಿನಗೆ ಉತ್ಸಾಬರಿ, ನಾನು ಹೇಳಿದ ಕೆಲಸ ಮಾಡು, ಅವಳನ್ನ ನಿನ್ನ ಪ್ರೀತಿಯ ಪಾಶದಲ್ಲಿ ಬೆಳೆಸ್ಕೊ. ನೀನು ಏನೋ ಪೈಲ್ವಾನ್ ಅಂತ ಅಂದ್ಕೊಂಡು ನಿನಗೆ ನಾನು ಈ ಕೆಲಸ ವಹಿಸದ್ನಲ್ಲ ನೋಡು, 2 ದಿನ ಟೈಮ್ ಕೊಡ್ತೀನಿ, ಯೋಚನೆ ಮಾಡು. ನೀನೇನಾದರೂ ಆಗಲ್ಲ ಅಂದರೆ ನಿನ್ನ ಜಾಗಕ್ಕೆ ನಾನು ಬೇರೆಯವ್ರನ್ನ ತೊಗೊಂಡು ಬರಬೇಕಾಗತ್ತೆ, ಇಲ್ಲ ಅಂದರೆ ನೋಡು ನೀನೇ ಮಾಡು, ನನ್ನ ಆಸ್ತಿಯಲ್ಲಿ ನಿನಗೂ ಕೂಡ ಸ್ವಲ್ಪ ದುಡ್ಡು ಕೊಡ್ತೀನಿ, ಕಂಪ್ನಿ ಕಟ್ಕೊಡ್ತೀನಿ, ನಿನ್ನ ರಾಜನ್ ಥರ ನೋಡ್ಕೊಳ್ಳೋ ರೀತಿಯಲ್ಲಿ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡ್ತೀನಿ, ರಾಜ ಆಗ್ಬಿಡ್ತೀಯ ನೀನು ಅಂತ ಹೇಳಿದಾಗ ಈ ಕಡೆ ಸುನೀಲಾಗೆ ಏನು ಮಾಡಬೇಕು ಅಂತ ಹೇಳಿ ಗೊತ್ತಾಗ್ತಿಲ್ಲ. ಈ ಕಡೆ ಗೌತಮ್ ಮತ್ತೆ ಭೂಮಿ ಇಬ್ರು ಕೂಡ ಖುಷಿ ಖುಷಿಯಿಂದ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ. ಜಯದೇವ್ ಮನೆಗೆ ಹೋಗಿದ್ದ ವಿಷಯವನ್ನ ಕೂಡ ಗೌತಮ್ ಭೂಮಿಗೆ ಹೇಳ್ತಾರೆ. ನಮ್ಗೆ ಯಾಕೆ ಬೇಕಿತ್ತು ಅವರ ಸಹವಾಸ ಅಂದಾಗ ಬೇಕಾಗಿತ್ತು, ನಮ್ಮ ಮಗ ಹೆದರಿದ್ದ, ಅವನಿಗೆ ಹೆದರಿಕೆಯನ್ನ ದೂರ ಮಾಡಬೇಕಾಗಿತ್ತು, ಅದೇ ಕಾರಣಕ್ಕೆ ಹೋಗಿದ್ದು, ಅವನಿಗೆ ಎಚ್ಚರಿಕೆಯನ್ನ ಕೊಟ್ಟು ಬಂದಿದ್ದೀನಿ, ಅವನಿನ್ ಮುಂದೆ ನಮ್ಗೆ ಯಾವುದೇ ರೀತಿ ತೊಂದರೆ ಮಾಡೋದಿಲ್ಲ ಅಂತ ಹೇಳಿ ಗೌತಮ್ ಭೂಮಿ ಜೊತೆ ಮಾತನಾಡ್ತಾರೆ. ನಂತರ ಇಲ್ಲಿ ಮಲ್ಲಿ ಬಗ್ಗೆ ಕೂಡ ಮಾತಾಡ್ತಾ, ಆಕೆ ನನ್ನ ಬ್ಯಾಕ್ ಬೋನ್, ಪ್ರತಿ ಕ್ಷಣ ಕೂಡ ನನ್ನ ಜೊತೆಯಾಗಿ ನಿಂತಿದ್ಲು ಅಂತ ಭೂಮಿ ಹೇಳಿದಾಗ ಈ ಕಡೆ ಗೌತಮ್ ಕೂಡ ಹೌದು, ಅವಳು ನಮ್ಮ ಮಗಳೇ ಅಂತ ಹೇಳಿ ಹೇಳ್ತಾರೆ. ತದನಂತರ ಇಲ್ಲಿ ಗೌತಮ್ ಮತ್ತೆ ಭೂಮಿ ಇಬ್ರು ಕೂಡ ಲಾಂಗ್ ಡ್ರೈವ್ ಹೋಗಿದ್ದಾರೆ. ಲಾಂಗ್ ಡ್ರೈವ್ ಹೋಗಿರ್ಬೇಕಿದ್ರೆ ಎಂದನಂತೆ ಐಸ್ ಕ್ರೀಮ್ ಅನ್ನ ತಿಂತಿದ್ದಾರೆ. ಫಸ್ಟ್ ಬಟರ್ ಸ್ಕಾಚ್ ಆ ಚಾಕ್ಲೇಟ್ ಇಬ್ರಿಗೂ ಕೂಡ ಇಷ್ಟ ಆಯ್ತು. ಬಟ್ ಈಗ ಇಬ್ರಿಗೂ ಅದನ್ನ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದಾರೆ. ಜೊತೆಗೆ ಆ ಒಂದು ಕ್ಷಣಗಳ ಬಗ್ಗೆ ಕೂಡ ಅವರಿಬ್ರು ಕೂಡ ಮಾತನಾಡ್ತಾರೆ. ಅವತ್ತು ಕೂಡ ಲಾಂಗ್ ಡ್ರೈವ್ ಬಂದಿದ್ವಿ, ಐಸ್ ಕ್ರೀಮ್ ತಿಂದ್ವಿ ಅಂತೆಲ್ಲ ಖುಷಿ ಖುಷಿಯಿಂದ ಮಾತನಾಡ್ತಾರೆ. ನಂತರ ಮಕ್ಕಳು ಮತ್ತೆ ಮಲ್ಲಿಗೂ ಕೂಡ ಐಸ್ ಕ್ರೀಮ್ ತಗೊಂಡು ಹೋಗಿ ಕೊಡ್ತಾರೆ. ಮಕ್ಕಳಂತೂ ಫುಲ್ ಚೆನ್ನಾಗಿದೆ ಅಂತ ಐಸ್ ಕ್ರೀಮ್ ಅನ್ನ ತಿಂದು ಅಪ್ಪ ಅಮ್ಮಂಗೆ thanks ಹೇಳ್ತಿದ್ರೆ, ಇಲ್ಲಿ ಮಲ್ಲಿ ಕೂಡ ನಾನು ನಿಮ್ಮ ಮಗಳು ಅಂತ ಅನ್ಕೊಂಡು ನನಗೂ ನನ್ನ ಫೇವ್ರೆಟ್ ಐಸ್ ಕ್ರೀಮ್ ತೊಗೊಂಡು ಬಂದ್ರಲ್ವಾ, ತುಂಬ ಅಂದರೆ ತುಂಬ ಖುಷಿ ಆಗ್ತದೆ, ತುಂಬ thanks ಅಂದಾಗ ಏನು ಮಾತಾಡ್ತಿದ್ಯಾ ಮಲ್ಲಿ, ನೀನು ನಮ್ಮ ಮಗಳ ತರಾನೇ ಅಂತ ಹೇಳಿ ಭೂಮಿ ಮತ್ತೆ ಗೌತಮ್ ಹೇಳ್ತಾರೆ. ಆದರೆ ಅದೇ ಮಗಳಾಗಿರ್ತಕ್ಕಂಥ ಮಲ್ಲಿಯ ಬದುಕಲ್ಲಿ ಜಯದೇವ್ ಆಟ ಆಡೋದಕ್ಕೆ ಎಲ್ಲ ರೀತಿಯಿಂದಲೂ ಕೂಡ ಸ್ಕೆಚ್ ಹಾಕಿದ್ದಾರೆ. ಹಾಗಿದ್ರೆ ಇಲ್ಲಿ ಮಲ್ಲಿಯನ್ನ ಪ್ರೀತಿ ಪಾಶದಲ್ಲಿ ಬೀಳಿಸಿ ಸುನೀಲ ಮಲ್ಲಿಗೆ ಕೈ ಕೊಟ್ಟು ಜಯದೇವ್ ಹೇಳಿದ ಕೆಲಸವನ್ನ ಮಾಡಿ ಮುಗಿಸ್ತಾರ.
ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಅತ್ತ ಕಡೆ ಅಪೇಕ್ಷಾ ಹಾಗೆ ಪಾರ್ಥಗೂ ಕೂಡ ಗೌತಮ್ ಮತ್ತೆ ಭೂಮಿ ಒಂದಾಗಿರೋ ವಿಷಯ ಗೊತ್ತಾಗುತ್ತೆ. Because ಮೇಸ್ಟ್ರು ಮನೆಗೆ ಅವರಿಬ್ರು ಕೂಡ ಬಂದಿದ್ದಾರೆ. ಅದರ ಜೊತೆಯಾಗಿ ಭೂಮಿ, ಗೌತಮ್ ಎಲ್ಲರನ್ನ ಕೂಡ ಮಕ್ಕಳ ಸಮೇತ ನೀವು ಊಟಕ್ಕೆ ಬರಬೇಕು ಅಂತ ಮೇಸ್ಟ್ರು ಕರೆದಿದ್ದಾರೆ. ಅಲ್ಲಿ ಬಿಗ್ ಸರ್ಪ್ರೈಸ್ ಇದೆ ಅಂತ ಕೂಡ ಹೇಳಿದ್ದಾರೆ. ಇದರ ನಡುವೆ ಭಾಗ್ಯಮ್ಮ ಆನಂದನ್ನ ಬಿಟ್ಟು ಗೌತಮ್ ಬಳಿಗೆ ಹೋಗೋದಕ್ಕೆ ಒಪ್ಕೋತಾ ಇಲ್ಲ. ಬರ್ತೀನಿ, ಬಟ್ ಅಲ್ಲೂ ಇರ್ತೀನಿ ಇಲ್ಲೂ ಇರ್ತೀನಿ ಅಂತ ಭೂಮಿಗೆ ಹೇಳ್ತಿದ್ದಾರೆ. ಯಾಕಂದ್ರೆ ಇಷ್ಟು ದಿನ ನನ್ನ ಮಗನ ಹಾಗೇನೆ ಇದ್ದ ಅವನು, ಜೊತೆಗೆ ನನ್ನನ್ನು ತುಂಬ ಚಂದ ಅಂದರೆ ತುಂಬ ಚಂದ ನೋಡ್ಕೊಂಡ ಅಂತ ಕೂಡ ಹೇಳ್ತಾರೆ. ಇದರಿಂದ ಆನಂದ್ ತುಂಬ ಎಮೋಷ್ನಲ್ ಆಗ್ತಾರೆ. ನನ್ನನ್ನು ಕೂಡ ನಿಮ್ಮ ಮಗ ಅಂತ ಹೇಳಿ ಕನ್ಸಿಡರ್ ಮಾಡಿದ್ರಲ್ವಾ ಅಂತ. ಅದ್ರಲ್ಲಿ ಏನಿದೆ, ನೀನು ನನ್ನ ಮಗನ ಥರಾನೇ, ನೀನು ನನ್ನ ಮಗನೇ ಅಂತ ಹೇಳಿ ಭಾಗ್ಯಮ್ಮ ಹೇಳ್ತಾರೆ. ಜೊತೆಗೆ ತಮ್ಮ ಮಗ ಗೌತಮ್ ಈ ರೀತಿಯಾಗಿ ಇರೋದು ನನಗೆ ಕಷ್ಟ ಆಗ್ತದೆ ನೋಡೋದಕ್ಕೆ. ಮೊದಲೇನೂ ಭೂಮಿ ಅನ್ನ ಹುಡುಕೊಂಡು ಭೂಮಿಗೋಸ್ಕರ ಆ ರೀತಿ ಇದ್ದ ಅನ್ಕೋಬಹುದು. ಈಗ ಎಲ್ಲ ಕೂಡ ಚೆನ್ನಾಗಿದ್ದಾರೆ, ಒಂದಾಗಿದ್ದಾರೆ. ಈ ಸಮಯದಲ್ಲಾದರೂ ಅವನು ಮೊದಲು ಹೇಗಿದ್ನೋ ಅದೇ ರೀತಿ ಬದುಕಬಹುದಲ್ವಾ, ಬಿಸ್ನೆಸ್ ಮಾಡಬಹುದಲ್ವಾ, ಯಾಕೆ ಇನ್ನೂ ಕೂಡ ಹೊರಗಡೆ ಇದ್ದಾನೆ ಅಂತ ಹೇಳಿ ಭಾಗ್ಯಮ್ಮ ಹೇಳ್ತಿದ್ದಾರೆ. ಆ ಒಂದು ಪ್ರಯತ್ನದಲ್ಲಿ ಎಲ್ಲರೂ ಕೂಡ ಇದ್ದಾರೆ. ಗೌತಮ್ನ ಮತ್ತೆ ಬಿಸ್ನೆಸ್ಗೆ ಹೋಗು, ಮತ್ತೆ ಎಂಟ್ರಿ ಕೊಡು ಮನೆಗೆ ಅಂತ. ಬಟ್ ಕೊಟ್ಟಿರುವ ಆಸ್ತಿಯನ್ನ ಕಿತ್ಕೊಳ್ತಕ್ಕಂಥ ಗುಣ ಗೌತಮ್ಗಿಲ್ಲ. ಹಾಗಾಗಿ ಮತ್ತೆ ಝೀರೋ ಇಂದ ಶುರು ಮಾಡುವುದಕ್ಕೆ ಇಲ್ಲಿ ಗೌತಮ್ ಮುಂದಾಗ್ತಿದ್ದಾರೆ. ಇದರ ನಡುವೆ ಜೈದೇವ್ ರೊಚ್ಚಿಗೆದ್ದಿದ್ದಾರೆ. ತನಗಾದಂತಹ ಆ ಒಂದು ಅವಮಾನಕ್ಕೆ ನಿಜಕ್ಕೂ ತಿರುಗಿ ಏನಾದರೂ ಕೊಡಲೇಬೇಕು ಅಂತ ಡಿಸೈಡ್ ಮಾಡಿದ್ದೆ. ಕುಡಿದು ವಟಾರಕ್ಕೆ ಎಂಟ್ರಿ ಕೊಡೋ ಸಾಧ್ಯತೆ ಇದೆ. ವಟಾರಕ್ಕೆ ಎಂಟ್ರಿ ಕೊಟ್ಟಿದ್ದೆ ಭೂಮಿ, ಗೌತಮ್ ಅಲ್ಲಿ ಮೂವರು ಕೂಡ ಸೇರ್ಕೊಂಡು ಜಯದೇವ್ಗೆ ಸಖತ್ತಾಗಿ ಪಾಠ ಕಲಿಸಿ ಅಲ್ಲಿಂದ ಒದ್ದು ಓಡಿಸ್ತಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನು ಮರಿ.